Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಯಾರಿಗೆಲ್ಲ ಲವ್ ಬ್ರಾಸ್ಲೆಟ್ ಬೇಕು ಅಂತ ಮೆಸೇಜ್ ಮಾಡಿದ್ರಿ, ರೀಸ್ಟಾಕ್ ಮಾಡಿದ್ದೀನಿ. ಹಾಗೇನೆ ಸಿಟ್ರೀನ್ ಬ್ರಾಸ್ಲೆಟು ರೀಸ್ಟಾಕ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇದೆ, ವಾಟ್ಸಪ್ ಮುಖಾಂತರ ನೀವು ನಿಮ್ಮ ಬ್ರಾಸ್ಲೆಟ್ಸ್ನ ಬುಕ್ ಮಾಡ್ಕೋಬಹುದು. ಹಾಗೆಯೇ ಏಂಜಲಿಕ್ ಬ್ರಾಸ್ಲೆಟ್ಸ್ ಇನ್ನೂ ಬುಕ್ ಮಾಡಿಲ್ಲ ಅಂದರೆ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಎಗೇನ್ ಇದು ಸ್ಟಾಕ್ ಔಟ್ ಆದಮೇಲೆ ಮತ್ತೆ ನೀವು ರಿಕ್ವೆಸ್ಟ್ ಮಾಡ್ಕೋತೀರಾ ರೀಸ್ಟಾಕ್ ಮಾಡಿ ಅಂತ. ಹಾಗಾಗಿ ನಾನು ಎಲ್ಲ ವಿಡಿಯೋಸಲ್ಲೂ ಮೆನ್ಷನ್ ಮಾಡ್ತಿದ್ದೀನಿ. Because March ಒಳಗಡೆನೆ I think ಇನ್ನೊಂದು ನಾಲ್ಕು ಸೆವೆನ್ ಪೀಸ್ ಇದೆ ಅಷ್ಟೇ. ಅದಾದಮೇಲೆ again I will not restock. I will work on energies, March energy, April energy, like that I will work. ತುಂಬ ರಿಕ್ವೆಸ್ಟ್ ಬರ್ತಾ ಇತ್ತು ನನಗೆ ವಾಟ್ಸಪ್ಪಲ್ಲಿ, ಇನ್ಸ್ಟಾದಲ್ಲಿ, madam yes or no reading ಮಾಡಿ, ತುಂಬ ದಿನ ಆಯಿತು. ಎಸ್, ಲಾಸ್ಟ್ ಇಯರ್ ನಾನು ಮಾಡಿರೋದು. This year maybe this is the first yes or no reading ಅಂತ ಅನ್ಸುತ್ತೆ. ಸೊ ನೋಡೋಣ, ಎಸ್ ಆರ್ ನೋ ಅನ್ನುವಂತಹ ನಿಮ್ಮ ಜೀವನದ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗುವಂಥ ಸಮಯ. ಬೇಕಾದರೆ ವಿಡಿಯೋನ ಪಾಸ್ ಮಾಡಿ ಎರಡು ನಿಮಿಷ ಮೆಡಿಟೇಟ್ ಮಾಡಿ, ಆಮೇಲೆ ಈ ರೀಡಿಂಗ್ಗೆ ಮತ್ತೆ ವಾಪಸ್ ಬನ್ನಿ. ನೋಡೋಣ ಏನು ಬರುತ್ತೆ ಎಸ್ ಆರ್ ನೋ ರೀಡಿಂಗಲ್ಲಿ. ನೀವು ಅಂದ್ಕೊಂಡಿರುವಂಥ ರೀತಿಯಲ್ಲಿ ಉತ್ತರ ಸಿಗುತ್ತಾ? What is the answer? ನಿಮ್ಮ personal life, professional life, love life, ಯಾವ ವಿಷಯದಲ್ಲಿ ನಿಮಗೆ ತೊಂದರೆ ಆಗ್ತಿದೆ? ಟಾಪ್ ಮೋಸ್ಟ್ ಅಟ್ ಪ್ರೆಸೆಂಟ್ ನಿಮಗೆ ಕಷ್ಟ ಆಗ್ತಿರೋ ವಿಷಯ ಅಥವಾ ತುಂಬ ಪ್ರಯತ್ನ ಪಡ್ತಿದ್ದೀರಾ ಆ ವಿಷಯದಲ್ಲಿ, ಆ ವಿಷಯದ ಬಗ್ಗೆ ಒಂದು ಎಸ್ ಆರ್ ನೋ ರೀಡಿಂಗ್ ಮಾಡ್ತೀನಿ. ನೀವು ಅದನ್ನು ನಿಮ್ಮ ಪ್ರಶ್ನೆನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. Let us start. ನನ್ನ ವೀವರ್ಸ್ಗಾಗಿ yes or no reading please. I hope ನಿಮ್ಮ ಮನಸ್ಸಿನಲ್ಲಿ, ಮೈಂಡಲ್ಲಿ ಆಲ್ರೆಡಿ ಪ್ರಶ್ನೆ ಬಂದಿದೆ, ವೆಯ್ಟ್ ಮಾಡ್ತಾ ಇದ್ದೀರಾ ಉತ್ತರಕ್ಕಾಗಿ. ಇದು ಫಸ್ಟ್ ಒನ್, ಇದು ಸೆಕೆಂಡ್ ಒನ್, Okay, number one two three. ನೀವು ಮೂರು ಕ್ವಶನ್ ಇಟ್ಕೊಂಡ್ರೆ ಮತ್ತೆ ಹೇಳ್ತೀನಿ ಕನ್ಫ್ಯೂಷ ಕನ್ಫ್ಯೂಷನ್ ಆಗಿಬಿಡತ್ತೆ. ದಯವಿಟ್ಟು ಎರಡು ಇಟ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಇಟ್ಕೋಬೇಡಿ, ಕನ್ಫ್ಯೂಷನ್ ಆಗುತ್ತೆ. ಆ್ಯಂಡ್ ಒಂದೇ ಪ್ರಶ್ನೆನ ಎರಡರಲ್ಲೂ ಇಟ್ಕೋಬೇಡಿ. ಇಲ್ಲಿ ನೋ ಬಂದರೆ ಅಲ್ಲಿ ಎಸ್ ಬರ್ಬೋದು, that also not work, that is not valid. ಒಂದು ಪ್ರಶ್ನೆಗೆ ಒಂದೇ ಪೈಲ ನೀವು ಚೂಸ್ ಮಾಡೋಕ್ಕೆ ಸಾಧ್ಯ. ಕ್ಲಾರಿಟಿಗೂ ನಾನು ಒಂದೊಂದು ಸಪೋರ್ಟಿವ್ ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ಯಾಕೆ ಅಂದರೆ ಕೆಲವೊಂದು ಸತಿ ನೋ ಬಂದಾಗ ಮೇಡಮ್ ಕ್ಲಾರಿಟಿ ಕೊಡಿ ಅಂತ ಕೇಳ್ತೀರಾ, ಹಾಗಾಗಿ ಕ್ಲಾರಿಫಿಕೇಷನ್ಗೋಸ್ಕರನೂ ಕಾರ್ಡ್ಸ್ನ ನಾನು ಆಲ್ರೆಡಿ ಶಫಲ್ ಮಾಡಿ ತೆಗೆದಿಡ್ತಾ ಇದ್ದೀನಿ. What is the energy, present energy? Wow, the moon. Definitely moon energy, very high energy, because ಈ ಒಂದು ಮೂನ್ ಮೆಡಿಟೇಷನ್ನ ಯಾರ್ಯಾರು ಅಟೆಂಡ್ ಮಾಡಿದ್ರಿ, ಹಾಗೆಯೇ ನಾನು ಸಹ ಈ ಸತಿಯ ಮೂನ್ ಮೆಡಿಟೇಷನ್ ತುಂಬ ಸಕ್ಸಸ್ಫುಲ್ ಆಗಿ ಮಾಡಿದೆ. ನನ್ನ ಕ್ರಿಸ್ಟಲ್ಸ್ನೆಲ್ಲ ಚಾರ್ಜ್ ಮಾಡಿದೆ. ಫುಲ್ ಮೂನ್ ಎನರ್ಜಿ ಈಗಲೂ I am ಏನಂತಾರೆ ಎನರ್ಜೆಟಿಕ್ ಆಗಿ ಇದ್ದೀನಿ because of that meditation. And ಮುಂದಿನ ದಿನಗಳಲ್ಲಿ ನಾವು ಈ ಥರದ ಅವಕಾಶ ಕೊಡ್ತೀವಿ, ಅವಾಗ ಚಾನ್ಸ್ ಸಿಕ್ಕಿದಾಗ you also join and take meditation classes ಅಂತ ಹೇಳ್ತೀನಿ. This is very important to adopt in regular life. Okay, number one question ಅಥವಾ ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? ಎಸ್, ಬಿಗ್ ಎಸ್. ನಿಮ್ಮ ಪ್ರಶ್ನೆ ಏನಿತ್ತು ಅದಕ್ಕೆ ಬಿಗ್ ಎಸ್ ಸಿಕ್ಕಿದೆ, ಕಂಗ್ರ್ಯಾಚುಲೇಷನ್ಸ್. ಸಪೋರ್ಟಿಂಗ್ ಕಾರ್ಡಲ್ಲಿ ಏನಿದೆ? ವಾವ್, ನೀವೇನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ? ಯಾವ ರಾಘವೇಂದ್ರ ಸ್ವಾಮಿ, ಯಾವ ಗುರುನಾನಕ್, ಯಾವ ಶಿವ, ಯಾವ ಅಲ್ಲ, ಯಾವ ಯೇಸು, ಯಾವ ಶಕ್ತಿನ ನೀವು ಪ್ರೇಯರ್ ಮಾಡ್ತಿದ್ದೀರಾ, ಯಾವ ಗುರುಗಳನ್ನು ನೀವು ಫಾಲೋ ಮಾಡ್ತಿದ್ದೀರಾ, ಯಾರಿಗೋಸ್ಕರ ನೀವು ಪ್ರೇಯರ್ ಮಾಡ್ತಿದ್ದೀರಾ, ಎಲ್ಲನೂ ನಿಮ್ಮ ಲೈಫಲ್ಲಿ ಫುಲ್ಫಿಲ್ ಆಗುವಂಥದ್ದಿದೆ. ಬರುವಂಥ ದಿನಗಳಲ್ಲಿ ವೆರಿ ಪಾಸಿಟಿವ್ ರಿಸಲ್ಟ್ ಬರುವಂಥದ್ದಿದೆ. ರೆಕಗ್ನೈಸೇಷನ್, ಪ್ರಮೋಷನ್, ಟ್ರಾವೆಲಿಂಗ್. ಹಾಗೆಯೇ ಕೆಲವೊಬ್ಬರು ಇಲ್ಲಿ ರಾಜಕೀಯದಲ್ಲಿ ಏನಾದರೂ ಹೋಗಬೇಕು ಅಥವಾ ಜನಸೇವೆಯಲ್ಲಿ ನೀವು ಮುಂದುವರಿಬೇಕು ಅಂದರೆ ಡೆಫಿನೆಟ್ಲಿ ಆ ಒಂದು ವರ್ಕ್ಗೆ ನಿಮಗೆ ಎಸ್ ಅಂತ ಸಿಕ್ಕಿದೆ. ನಿಮ್ಮ ಇಂಪ್ರೂವ್ಮೆಂಟ್, ನಿಮ್ಮ ಲೈಫ್ ಚೇಂಜಿಂಗ್ ಆಗುವಂಥದ್ದಿದೆ ಬರುವಂಥ ದಿನಗಳಲ್ಲಿ. Congratulations. Number two, number two ಯಾರು ಚೂಸ್ ಮಾಡಿದ್ರಿ? ಓಕೆ, ಇದು ಪಾರ್ಷಲಿ ಎಸ್ ಅಂತ ಹೇಳಬಹುದು, not no, partially S. ಯಾಕೆ ಅಂದರೆ ಇದಕ್ಕೆ ತುಂಬ ಸ್ಟ್ರಗಲ್ ಮಾಡಿದ್ದೀರಾ, ತುಂಬ ಪ್ರಯತ್ನ ಪಟ್ಟಿದ್ದೀರಾ, ಪದೇ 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 ಪ್ರಯತ್ನ ಪಡ್ತಾನೆ ಇದ್ದೀರಾ, but you are not getting ಏನಂತಾರೆ ಸಕ್ಸಸ್, ಕನ್ಕ್ಲೂಷನ್ ಸಿಗ್ತಾ ಇಲ್ಲ. ಬಟ್ ನಿಮ್ಮ ಪ್ರಯತ್ನನ ಬಿಡ್ತಾನೂ ಇಲ್ಲ, ತುಂಬ ಪ್ರಯತ್ನ ಪಡ್ತಿದ್ದೀರಾ, ಮನಸ್ಸಿಗೆ ಘಾಸಿ ಆಗಿದೆ. ಹಾಗೆಯೇ ಕೆಲವೊಬ್ಬರು ಈಗ ಹೆಂಗೆ ಅಂದರೆ ಫಿಸಿಕಲ್ ಟೆಸ್ಟ್ ಅಟೆಂಡ್ ಮಾಡ್ತಿರ್ತಾರೆ, ರನ್ನಿಂಗ್ ಮಾಡೋದು, ಜಂಪಿಂಗು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಬಟ್ ಟೆಸ್ಟಲ್ಲಿ ಹೋಗಿ ಫೇಲ್ ಆಗ್ತಿರ್ತಾರೆ. ಫಿಸಿಕಲಿ ಹರ್ಟ್ ಜಾಸ್ತಿ ಆಗಿರುತ್ತೆ, ಬಟ್ ಟೆಸ್ಟಲ್ಲಿ ಫೇಲ್ ಆಗಿರ್ತಾರೆ, ಆ ರೀತಿ. ಆ್ಯಂಡ್ ಬಿಸ್ನೆಸ್ಸಲ್ಲಿ ಪದೇ ಪದೇ ಇನ್ನೇನು ಇಂಪ್ರೂವ್ ಆಗ್ತಿದೆ ಅನ್ನೋಂಗೆ ಲೋ ಆಗಿ ಫೀಲ್ ಆಗುವಂಥದ್ದು. ಸೊ ಈ ರೀತಿಯಾಗಿ ಪಾರ್ಷಲಿ ಎಸ್ ಇದೆ ಇದು. ನೋಡೋಣ ಸಪೋರ್ಟಿವ್ ಕಾರ್ಡಲ್ಲಿ ಏನಿದೆ ಅಂತ. Oh my god, nine of swords, nine ten ಬಂದಿರೋದ್ರಿಂದ ಪಾರ್ಷಲಿ ಎಸ್ ಇದೆ. ನಾನು ಕಂಪ್ಲೀಟ್ ಇದು ನೋ ಅಂತ ಹೇಳೋಕ್ಕಾಗಲ್ಲ, ಬಟ್ ನಿಮ್ಮ ಪ್ರಯತ್ನ ಸಾಕಷ್ಟು ನೀವು ಹಾಕ್ತಾ ಇದ್ದೀರಾ, ಪ್ರಯತ್ನ ಜಾಸ್ತಿ ಮಾಡ್ತಾ ಇದ್ದೀರಾ, but still why it is partially yes, why? Okay, so clarity ನೋಡ್ತೀನಿ ಯಾಕಿದು ಎಸ್ ಬರ್ತಾ ಇಲ್ಲ, ಪಾರ್ಷಲಿ ನೋ ಬರ್ತಿದೆ. Please confirm. Specially ಇದು ಲವ್ ಕೇಸ್, ಲವ್ reading ಥರ ತಗೋತಾ ಇದ್ದೀರಾ ನೀವು. ಲವ್ ಲೈಫಲ್ಲಿ ಕ್ವಶನ್ ಕೇಳಿದರೆ ಡೆಫಿನೆಟ್ಲಿ ಇದಕ್ಕೆ ನೋ ಆನ್ಸರ್. ಇನ್ನು ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳಿದರೆ ಎಸ್, ಇದು no answer. Answer is no. ನೀವು ಪ್ರಯತ್ನ ಪಡ್ತಿದ್ದೀರಾ, ಒಂದು ಕಡೆ ಸ್ಟಕ್ ಆಗಿದ್ದೀರಾ. ಏನಾಗುತ್ತೆ ಗೊತ್ತಾ, ಕೆಲವೊಂದು ಸತಿ ಈ ಈ ಈ ಫಿಗರ್ನೇ ನೋಡಿ, ಇಲ್ಲಿ ಕೈ ಕಟ್ಟು ಹಾಕಿದ್ದಾರೆ, ಕಣ್ ಕಟ್ಟು ಹಾಕಿದ್ದಾರೆ, ಬಟ್ ಕಾಲಲ್ಲಿ ನಡಿಬೋದು, ಓಡಾಡ್ಬೋದು, ಮೂಮೆಂಟ್ ಮಾಡ್ಬೋದು, ಬಟ್ ಬೇರೆ ಥರ ವಿಚಾರ ಮಾಡಬಹುದು, ಬೇರೆ ಯೋಚನೆ ಮಾಡಬಹುದು. ಹಾಗೇನೆ ನೀವು ಒಂದು ಒಂದು ಪಾತಲ್ಲಿ ಹೋಗ್ತಾ ಇದ್ದೀರಾ, ಆ ಕಡೆ ಈ ಕಡೆ ನೋಡ್ತಾ ಇಲ್ಲ, ಅದೇ ಪಾತು ನನ್ಗೆ ಅದೇ ಸಿಗಬೇಕು, ಅದನ್ನೇ ಮಾಡಬೇಕು, ಅದೇ ನಂದು, ಇದು ಇವರು ನನ್ನವರು, ನನಗಿದು ಅನ್ನೋದು ಏನೋ ಒಂದು ಜಾಸ್ತಿ ಅದನ್ನು ನೀವು ಫಾಲೋ ಮಾಡ್ತಾ ಇದ್ದೀರಾ. That is what you are not getting and no clarity in that journey. Please ಇದೊಂದು ಕ್ಲಿಯರ್ ಮಾಡ್ಕೊಳ್ಳಿ. ಲವ್ ಲೈಫ್ ಬಗ್ಗೆ ಆಗಿದ್ರೆ ನೋ ಆನ್ಸರ್ ಇದೆ, ಗೌರ್ಮೆಂಟ್ ಜಾಬ್ ಬಗ್ಗೆ ಆದರೆ ನೋ ಆನ್ಸರ್ ಇದೆ, ಬಿಸ್ನೆಸ್ ಅಥವಾ ಬೇರೆ ರಿಲೇಟೆಡ್ ಏನಾದರೂ ಕ್ವಶನ್ಸ್ ಇದ್ದಿದ್ರೆ ಅದಕ್ಕೆ ಪಾರ್ಷಲಿ ಎಸ್ ಇದೆ, ಅಂದರೆ ಏಯ್ಟಿ ಪರ್ಸೆಂಟ್ ಎಸ್ ಇದೆ. ಓಕೆ, ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ? Number three, oh wow, yes, answer is yes. Okay, answer is yes. Specially ನಿಮ್ಮ ಕೆರಿಯರಲ್ಲಿ ಒಳ್ಳೆಯ ಗ್ರೋತ್ ಆಗುವಂಥದ್ದಿದೆ. ಹಣ ಸಂಪಾದನೆಯ ವಿಚಾರದಲ್ಲಿ ಅರ್ನಿಂಗ್ ಮೋರ್ ಮನಿ ಅಂತ ಹೇಳ್ಬೋದು. ಯಾರಾದರೂ ಇಲ್ಲಿ ನಿಮ್ಮ ಬಿಸ್ನೆಸ್ ಗ್ರೋತ್ಗಾಗಿ ಕಾರ್ಡ್ ನಂಬರ್ ತ್ರೀನ ಚೂಸ್ ಮಾಡಿದರೆ, ಸ್ಪೆಷಲಿ ಲೇಡೀಸ್, ಓಕೆ, ನಿಮ್ಮ business whatever, beauty parlour ಆಗಿರ್ಬೋದು, ಬ್ಯೂಟಿಷಿಯನ್ ಆಗಿರಬಹುದು, ಡಯಟಿಷಿಯನರ್ ಆಗಿರಬಹುದು, ಕ್ಲೌಡ್ ಕಿಚನ್ ಮಾಡುವಂಥವ್ರು ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರಬಹುದು, ವ್ಲಾಗರ್ಸ್ ಆಗಿರಬಹುದು, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಆಗಿರಬಹುದು, ಟೀಚರ್ ಆಗಿರಬಹುದು, ನರ್ಸ್ ಆಗಿರಬಹುದು. ಹೊರ ದೇಶದಲ್ಲಿ ತುಂಬ ಜನ ಲೇಡೀಸ್ ನನ್ನ ಫಾಲೋ ಮಾಡ್ತೀರಾ, ಅಲ್ಲಿ ನೀವು ಮಾಡ್ತಾ ಇರುವಂಥ ಕೆಲಸ, ಬಿಸ್ನೆಸ್ ಆಗಿರಬಹುದು, all the way success is your side. Yes, the big yes. Supportive ಕಾರ್ಡಲ್ಲಿ ಏನಿದೆ? See, double S, the sun.
Glowing. And ಯಾರಾದರೂ ಇಲ್ಲಿ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದನ್ನೇನಾದರೂ ಕಾರ್ಡ್ ಚೂಸ್ ಮಾಡಿದರೆ ಎಸ್, ಇವೆ ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಸಕ್ಸಸ್ ಆಗುತ್ತೆ. ನಿಮ್ಮ ಸ್ಕಿನ್ ಬಗ್ಗೆ ಕೇಳಿದರೆ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಬಿಸ್ನೆಸ್ ಬಗ್ಗೆ ಕೇಳಿದರೆ ಗ್ರೋತ್ ಆಗುತ್ತೆ. ಓ ಮೈ ಗಾಡ್, ಹೆಲ್ತ್ ಬಗ್ಗೆ ಏನಾದರೂ ಕೇಳಿದರೆ definitely yes yes yes. Okay, so ಮೂರು ಕಾರ್ಡ್ಸ್ಗೂ ನಾನು ಇಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ, Yes or No ಕ್ಲಾರನ್ ಕ್ಲಿಯರೆನ್ಸ್ ಕೊಟ್ಟಿದ್ದೀನಿ. I hope ಈ ಒಂದು reading ನಿಮಗೆ ಹೆಲ್ಪ್ಫುಲ್ ಆಗಿದೆ ಆ್ಯಂಡ್ ಈಗಿನ ಮುಂದಿನ ಜರ್ನಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೀಗೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.